ಸರ್, ಈಗ ಚಿತ್ರನಟ ದರ್ಶನ್ ಅವರ ಕೇಸ್ನಾಗ ಪೊಲೀಸ್ ಸ್ಟೇಷನ್ಗೆಲ್ಲ ಶಾಮಿಯಾನ ಕಟ್ಟಿ ಎನ್ಕ್ವೈರಿ ಮಾಡ್ತಾರೆ, VIP ಕೊಡ್ತಾ ಇದಾರೆ, ಏನ್ ಸರ್ ಅದು? ಯಾವ ಜಾಗ?
ದರ್ಶನ ಬೆಂಗಳೂರು ಸಂಬಂಧಪಟ್ಟದ, ಅಲ್ಲೇ ಕೇಳಬೇಕು, ಅಲ್ಲೇ ಉತ್ತರ ಕೊಡ್ಬೇಕು. ನಾವು 505 ಕಿಲೋಮೀಟರ್ ದೂರದಲ್ಲಿ ಇದ್ದೀವಿ.
ಸರ್, ಈಗ ಮತ್ತೊಂದು
ಅದು ಯಾಕೆ ಕಟ್ಟಿದಾರ, ಏನ್ ಮಾಡ್ಯಾರ, ನೀವು ಅಲ್ಲೇ ಕೇಳ್ಬೇಕಂತ.
ವಿಚಾರ ಮುನ್ನೆಲೆಗೆ ಬಂದಿದೆ, DCMಗಳ ಸೃಷ್ಟಿ ರಾಜ್ಯದಲ್ಲಿ. ಅದು ಏನಾದ್ರು ತಮ್ಮ ಹೆಸರು ರಾಜಣ್ಣ ಅವರು ಕೊಡ್ಲೇಬೇಕು ಅಂತೇಳಿ.
DCM ಬಗ್ಗೆ ನಾವಿಲ್ಲ, ಎಲೆಕ್ಷನ್ ಚುನಾವಣೆ ಮುಗಿದೋಗಿ ಅದ್ರ ಅವಶ್ಯಕತೆ ಸದ್ಯ ಇಲ್ಲ ಅಂತ ಹೇಳಿದ್ವಿ ಬೆಂಗಳೂರಲ್ಲಿ.
ಅಲ್ಲ,
ನಾವ್ಯಾರು ಕೇಳೇ ಇಲ್ಲ, ನಾವ್ಯಾರು ಡಿಮಾಂಡ್ ಕೂಡ ಮಾಡಿಲ್ಲ.
ಈಗ ಹಿಂದೆ ವಿಧಾನಸಭೆ ಲೋಕಸಭೆ ಚುನಾವಣೆ ಕಾರಣಕ್ಕಾಗಿ
ನಾನು ಸರ್ಕಾರ ಆಯ್ತು ಮೊದಲು ನಾ ಹೇಳಿದ್ದೀನಿ, DCM ಕೊಡ್ಬೇಕು ಸಾಹೇಬ್ರಿಗೆ.
ಯಾಕೆ ಸರ್?
ಈಗ ರಾಜಣ್ಣ ಸೇರಿದಂತೆ
ಅಭಿವೃದ್ಧಿ ದೃಷ್ಟಿಯಿಂದ
ಅಭಿವೃದ್ಧಿ ಮಾಡ್ತಾರೋ, ನಮ್ದು ಜಿಲ್ಲೆಗೆ ಅಭಿವೃದ್ಧಿ ಆಗ್ತದೆ, ಪೂರ್ಣ ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಆಗ್ತದೆ.
ಬಹುತೇಕರು ಸತೀಶ್ ಜಾರಕಿಹೊಳಿ ಅವರು DCM ಆಗ್ಲೇಬೇಕು
ಸರ್, ಉತ್ತರ ಕರ್ನಾಟಕ ಶಾಸಕರೆಲ್ಲ ಸರ್ ನಿಯೋಗ ಭೇಟಿ ಆಗ್ತಾರೆ ಸರ್.
ಭೇಟಿ ಆಗ್ತದೆ.
ನಮ್ಮ ಬೆಳಗಾವಿ DCM ಕೊಡ್ರಿ ಅಂತ. ಯಾವುದೇ ಒಂದು ಸರ್ಕಾರ ಬರ್ಬೇಕಂದ್ರೆ ಬೆಳಗಾವಿ ರಾಜಕಾರಣ ಬಹಳ ಇಂಪಾರ್ಟೆಂಟ್.
ಕೊಡ್ಲೇಬೇಕು.
ಎಷ್ಟು
ಕೊಡ್ಲೇಬೇಕು. ನಮ್ಮ ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ಕೊಡ್ಲೇಬೇಕು.
ಸರ್, ಹಿಂಗ್ ಬರೇ ಒಬ್ಬರದಲ್ಲ, ಸಾಕಷ್ಟು ಶಾಸಕರದದ, ಈ ಭಾಗದ ಜನರದ್ದದ.
ನೀವು ಯಾಕೋ ಗಟ್ಟಿ
ಹಂಗಾಗಿ ಯಾಕೋ ಸತೀಶ್ ಜಾರಕಿಹೊಳಿ ಅವರು ಈ ವಿಚಾರದಾಗ ಸ್ವಲ್ಪ
ನಾವು ಆಗಾರ ಕೇಳಕ್ ಆಗೋಲ್ಲ.
ಅಂದ್ರೆ ಈಗ ಲೋಕಸಭೆ ಚುನಾವಣೆ ಕಾರಣಕ್ಕಾಗಿ 3 DCM ಕೊಡ ಅಂತಂದ್ರು. ಈಗ ಮುಂದೆ TP ZP ಮತ್ತು ಅಧಿಕಾರ ಕೊಡ ಅಂತ ರಾಜಣ್ಣ ಅವ್ರು ಕೇಳ್ತಿದ್ದಾರೆ.
ಅಭಿವೃದ್ಧಿ ದೃಷ್ಟಿಯಿಂದ
ಈಗ ಕೆಲಸ ಇನ್ನೂ 4 ವರ್ಷ ಇದೆ ನಮ್ಮ ಕಡೆ ಕೆಲಸ ಮಾಡ್ಲಿಕ್ಕೆ. ಕೆಲಸ ಮಾಡೋಣ, ಒಳ್ಳೊಳ್ಳೆ ಅವಕಾಶ ಇದೆ ಈಗ. ಇಡೀ ಸಮಗ್ರ ಜಿಲ್ಲೆ ದೊಡ್ಡದಿದೆ. ಬಹಳ ಆಸೆ ಇಟ್ಟು ನಮ್ಮನ್ನು ಗೆಲ್ಸಿದಾರ ಚಿಕ್ಕೋಡಿ ಅವರು. ಸೊ ಅದನ್ನ ನಾವು 5 ವರ್ಷ ನಿರಂತರವಾಗಿ ಕೆಲಸ ಮಾಡ್ಬೇಕಾಗಿದೆ, ಮಾಡ್ತೀವಿ. ಅದೇನು DCM ಇದ್ರೆ ಮಾಡ್ತೀವಿ, ಮಂತ್ರಿ ಇದ್ರೆ ಮಾಡ್ತೀವಿ, ಇಲ್ದಿದ್ರು ಕೂಡ ಮಾಡ್ತೀವಿ.
ಸರ್, ಈ KPCC ಅಧ್ಯಕ್ಷ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷದಲ್ಲಿ ಏನಾದ್ರು ಚರ್ಚೆ ನಡೀತಾ ಇದೆ?
ಪಕ್ಷದಲ್ಲಿ ಯಾವುದೇ ಚರ್ಚೆಗಳಿಲ್ಲ ಸದ್ಯ, ಯಥಾಸ್ಥಿತಿ ಅಷ್ಟೇ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನೋದು ಅಷ್ಟೇ ಈಗ. ಮತ್ತೆ ಪಕ್ಷ ಎಲ್ಲಿ ಎಡವಿದೆ ಅದು ಸರಿಪಡಿಸ್ಕೊಳ್ಳಿಕ್ಕೆ ಕಾಲಾವಕಾಶ ಇದೆ, ಮಾಡ್ಬೇಕಷ್ಟೆ.
ಸರ್, ಈ ಗ್ಯಾರಂಟಿ ಯೋಜನೆಗಳು ಬಂದ್ ಆಗ್ತಾವು ಅಥವಾ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದು,
ಇಲ್ಲ, ಇಲ್ಲ, ಎಲ್ಲ ಸುಳ್ಳು, ಇಲ್ಲ. ಆಗುವಂತ ಪ್ರಶ್ನೆ ಇಲ್ಲ. CM ಅವ್ರು ಹೇಳಿದ್ದಾರೆ, ನಾವು ಕೂಡ ಹೇಳಿದೀವಿ, ಅದು ಮಾಡೋದಲ್ಲ.
ಶಾಸಕರೇ ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಚರ್ಚೆ.
ಶಾಸಕರು ವಿರೋಧ ಮಾಡಿರ್ಬೋದು, ಆದ್ರೆ ಸರ್ಕಾರ ಅದ್ರ ಬಗ್ಗೆ ಪರವಾಗಿಲ್ಲ.
ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ, ಕ್ಷೇತ್ರದ ಅಭಿವೃದ್ಧಿಗೆ ಅನ್ನುವಂಥದ್ದು.
ಸಿಗ್ತಾ ಇಲ್ಲ, ಅದು ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇಲ್ಲ? ಏನು ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರೆ ಅಷ್ಟು ಹಣ ಎಲ್ಲರಿಗೂ ಸಿಗ್ತಾನೆ ಇದೆ. ಬಜೆಟ್ ಘೋಷಣೆ ಏನ್ ಮಾಡಿದಾರೆ ಅಷ್ಟು ಹಣ ಎಲ್ಲ ಇಲಾಖೆಗೆ ಸಿಗ್ತಾ ಇದೆ, ಸಿಗೋದಿಲ್ಲ ಅಂತ ಎಲ್ಲಿ ಇಲ್ಲ, ಸಿಗ್ತಾ ಇದೆ.
ಸರ್, ಇನ್ನೊಂದು ದರ್ಶನ್ ಅವರು ಬಚಾವ್ ಮಾಡಕ್ ಪ್ರಭಾವಿ ಸಚಿವರಿಂದ ಒತ್ತಡ ಬರ್ತಾ ಇದೆ ಹಿಂಗೆಲ್ಲ ಹೇಳ್ತಿದ್ದಾರೆ. ನೀವು ಕೂಡ ಸಿದ್ದರಾಮಯ್ಯ ಸಂಪುಟದ ಪ್ರಭಾವಿ ಸಚಿವ, ನಿಮ್ ಮೇಲೆ ಒತ್ತಡ ಹಾಕಿ.
ಈಗಾಗಲೇ ನೀವೆಲ್ಲ ಕಂಡು ಹಿಡಿದ್ರೆ ಡಿಟೆಕ್ಟ್ ಮಾಡಿರಲ್ಲ ನೀವು ಯಾರಂತ, ನಿಮ್ಮ ಮಾಧ್ಯಮದವ್ರು ಡಿಟೆಕ್ಟ್ ಮಾಡಿದಾರ ಯಾರಂತ ಅವ್ರನ್ನ.
ನಮ್ಮ ಈ ಕಡೆಯವ್ರನ್ನ ಯಾರ ನಟರದ ಸಂಪರ್ಕದಾಗ ಯಾರಿಲ್ಲ. ನಾವು ಮೈಸೂರು, ಬಿಜಾಪುರ, ಬಾಗಲಕೋಟೆ, ನಾವು ಹುಬ್ಳಿಯವ್ರ, ನಮ್ಮ ನಟರ ಸಂಪರ್ಕ ಇಲ್ಲ ಇಲ್ಲ.
ಸರ್, ಈಗ ಇದು ಒಂದು ಏನಂತಂದ್ರೆ ಬೆಳಗಾವಿ ಸೋಲು, ಚಿಕ್ಕೋಡಿ ಗೆಲುವು, ಇದ್ರ ಬಗ್ಗೆ ಏನಾದ್ರು ವರದಿ ಕೇಳುವಂತದ್ದು, ತಗೊಳ್ಳುವಂತದ್ದು, ಜೊತೆಗೆ ಆ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಯಾಕಂದ್ರೆ ಬೆಂಗಳೂರಲ್ಲಿ ತಾವಿದ್ರಿ.
ತಗೋತಾರೆ, ಅದನ್ನೆಲ್ಲ ಕೇಳಿದಲ್ಲ. ಮೊನ್ನೆ ರಾಹುಲ್ ಗಾಂಧಿ ಬಂದಾಗ ಕೇಳಿದಾರೆ. ಕಾಮನ್ ಆಗಿ ಕೇಳೇ ಕೇಳ್ತಾರೆ, ಯಾಕೆ ಸೋತ್ರಿ, ಗೆದ್ರು ಕೂಡ ಹೆಂಗ್ ಪ್ಲಸ್ ಪಾಯಿಂಟ್ ಏನು ಮೈನಸ್ ಪಾಯಿಂಟ್ ಕೇಳೇ ಕೇಳ್ತಾರೆ. 22 ಆಯಾ ಜಿಲ್ಲಾ ಅಧ್ಯಕ್ಷರು ಕೊಡ್ತಾರೆ, ಪ್ಲಸ್ ಅವರು ಕೂಡ ಬರ್ತಾರೆ, ಯಾರ್ಯಾರು ಬಂದು ಅಬ್ಸರ್ವರ್ ಬಂದು ವರದಿ ಕಲೆಕ್ಟ್ ಮಾಡ್ತಾರೆ. ಅದೇನ ಚುನಾವಣೆ ಆದ್ಮೇಲೆ ಎಲ್ಲ ಕಡೆ ಅದನ್ನ ಪಡೆದ ಬಿಡ್ತಾರೆ.
ಈ ಸಚಿವ ಸಂಪುಟ ವಿಸ್ತರಣೆ ಏನಾದ್ರು ಆ ಚೇಂಜಸ್ ಜೊತೆಗೆ ಏನಾದ್ರು ಹೊಸದು
ಆ ಮಟ್ಟದಾಗ ನಾವಿಲ್ಲ, ಅದನ್ನ ಮಾಡುವಂಥದ್ದು ಆ ಸ್ಥಾನದಾಗ ನಾವಿಲ್ಲ. ಯಾರು ಮಾಡ್ತಾರ ನೀವು ಅವ್ರನ್ನ ಕೇಳಿದ್ರೆ ಒಳ್ಳೇದು. ಮುಖ್ಯಮಂತ್ರಿ ಅಧ್ಯಕ್ಷ ಇದ್ದಾರೆ, ಅವ್ರಿಗೆ ಸಂಬಂಧಪಟ್ಟಂತ ವಿಚಾರ ಅದು.
ಬಹಳ ಚರ್ಚೆ ಆಗ್ತಾ ಇದೆ, ಕೆಲವೊಂದು ಬದಲಾವಣೆ ಆಗತ್ತೆ ಅಂತ ಹೇಳಿ.
ಚಿಕ್ಕೋಡಿ ಕೋಡೋರ್ ಶಾಂತ, ಚಿಕ್ಕೋಡಿ ಕೋಡೋರ್ ಶಾಂತ.
ಕೋಲ್ಡ್ ವಾರ್ ಏನಿಲ್ಲ, ಅದೇನೆ ಏನ್ ಕೋಲ್ಡ್ ವಾರ್ ಏನ ಕಡೆ? Cold no war, no war, cold ಅಷ್ಟೇ, ವಾರ್ ಇಲ್ಲ.
ಈಗ ಜಗದೀಶ್ ಶೆಟ್ಟರ್ ಅವರು 2 ದಿನ ಹಿಂದೆ ಸರ್, ನಾನು ಗೆಲುವಿಗೆ ಸಹಕರಿಸಿದ ಬಿಜೆಪಿ ಹಾಗೂ ಒಳ ಹೊಡೆತ ಇರುತ್ತೆ, ಅದ್ರ ಲಾಭ ನಂಗಾಗಿದೆ, ಅವ್ರಿಗೂ thanks ಅಂತ ಹೇಳಿದ್ರು.
ಮಿತ್ರರಿಗೆ
ನಾವು ಕೇಳಿದ್ವಿ ಸರ್, ಕಾಂಗ್ರೆಸ್ ಅವರು ಮಾಡಿಲ್ಲ ಅಂತ ಹೇಳಿ.
ಪರೋಕ್ಷವಾಗಿ
ಪಕ್ಷದ ಹೆಸರು ಈಗ ಹೇಳಲ್ಲ ಅಂತ ಹೇಳಿದ್ರು.
ಪರೋಕ್ಷವಾಗಿ ಸರ್ಕಾರ ಕೊಟ್ಟ ಮಿತ್ರರಿಗೆ ಅಂತ ಹೇಳಿದ್ರು.
ಯಾರ್ಯಾರು ಕಾಂಗ್ರೆಸ್ನವ್ರು ಯಾರು ಮಾಡ್ಲಿಕ್ಕೆ ಹೋಗಿಲ್ಲ. ಅದು ಜನ, ಅದು ತೀರ್ಮಾನ, ಜನ ತೀರ್ಮಾನ ಅದು. ಅವರೆಲ್ಲರೂ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಸೊ ಜನರನ್ನೇ ಓಟ್ ಹಾಕುವ ಅಧಿಕಾರ ನೇರವಾಗಿ ಅವ್ರಿಗಿದೆ, ನಮ್ಮ ಕಡೆ ಇಲ್ಲ. ನಮ್ ಕೀಳು ಹಾಕೋಲ್ಲ ಯಾರು. ನಾವು ಹೇಳುವಷ್ಟು ನಮ್ಮ ಪ್ರಯತ್ನ ಮಾಡಿರ್ತೀವಿ. ಸೊ ಅದನ್ನ ಜನರಿಗೆ ನಾವು ಹೀಗೆ ಅಂತ ಹೇಳಲಿಕ್ಕೆ ಆಗೋಲ್ಲ, ನಮ್ಮ ಪ್ರಯತ್ನ ಮಾಡಿದ್ವಿ ಅಷ್ಟೇ.
ಸರ್, ಒಂದು ಫೋಟೋ ಬಹಳಷ್ಟು ವೈರಲ್ ಆಗ್ತಾ ಇದೆ. ಕುಮಟಳ್ಳಿ ಅವರು ತಮ್ಮ ಬಂದು ವಿಶ್ ಮಾಡಿದ್ರು, ಅದು ಏನೋ ಒಂದು ಸಮಥಿಂಗ್ is there ಅಂತ ಹೇಳಿ.
ಭೇಟಿ
ಸಮಥಿಂಗ್ ಏನಿಲ್ಲ. ST Somashekar ನಮ್ಮ ಮನೆಗೆ ಬಂದಾರ, ಹೆಬ್ಬಾರ್ ಬಂದಾರ, ಆಮ್ಯಾಗ ನಿಮ್ಮ ಖಾನಾಪುರ MLA ಬರ್ತಾರ ನಮ್ ಕಡೆ, ಯಾರು ಹಲಿಯಕರ್ ಬರ್ತಾರ, ಐಹೊಳಿ ಬರ್ತಾರ, ಕುಮಟೋಳಿ ಬಂದಾರ, ಶ್ರೀಮಂತ್ ಪಾಟೀಲ್ ಬಂದಾರ, ಮತ್ತೆ ಯಾರ ಬರ್ತಾರ. ಇನ್ನು ಕೆಲಸ ಇರ್ತಾವ ಅವ್ರು. ಈಗ ಮಾಜಿ ಇದ್ರು ಅವ್ರಿಗೂ ಕನ್ಸರ್ನ್ ಇದ್ದೇ ಇರ್ತಾವ, ಕೆಲಸ ಬಂದೇ ಬರ್ತಾರ. ನಮ್ಮಲ್ಲಿ ನಾವು ಮುಂಚೆನೇ ಹೇಳಿದ್ರೆ ನಮ್ದು ಯಾವುದೇ ಪಕ್ಷದ ಪರವಾಗಿ ನಾವು ಕೆಲಸ ಮಾಡಲ್ಲ. ಎಲ್ಲಾರು ಬರ್ತಾರೆ, ಎಲ್ಲಾರು ಹೋಗ್ತಾರೆ. ಸೊ ಹಿಂಗಾಗಿ ಅವ್ರು ಬಂದ ತಕ್ಷಣ ಅದನ್ನು ಬೇರೆ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ. ಅದೇನೋ ಹಳೆ ಕೆಲಸ ಇತ್ತು ಅವ್ರದ್ದು, ಅವರ ಅಧಿಕಾರ ಅವಧಿ ಇದ್ದಿದ್ದು.
ಅಂದ್ರೆ ಲಕ್ಷ್ಮಣ್ ಸವದಿ ಅವ್ರ ಬೆಂಬಲಿಗರು ಏನ್ ಕೇಳ್ತಿದ್ದಾರೆ, ಇದಕ್ಕೇನ್ ಹೇಳ್ತೀರಿ ನೀವು?
ಅದಕ್ಕೇನು ಹೇಳೋದು, ಅದಕ್ಕೇನು ಬಂದವ್ರಿಗೆ ಏನ ಹೇಳೋದು, ಅದಕ್ಕೇನು ಮನೆಗೆ ಬಂದ್ರು ಚಾ ಕುಡಿದ್ರು ಊಟ ಮಾಡಿದ್ರು ಅದಕ್ಕೇನು ಹೇಳೋದು, ಅದಕ್ಕೇನು ಹೇಳುವಂತದ್ದೇನಿಲ್ಲ.
ಅಂದ್ರೆ ಹೆಬ್ಬಾರೆಲ್ಲ MLA ಇದ್ದಾರೆ.
ಅದು ಮಾಜಿಗಳು ಯಾರು ಪಬ್ಲಿಕ್ ಬರ್ಬಾರ್ದೇನ್ ಕೈದೇ ಇಲ್ಲ. ಈಗ ಬರ್ತಲ್ಲ, ಈಗ ಅಥಣಿ ಅವರ ಈಗ ಹತ್ತನ್ಯಾಗ ಬಿಜೆಪಿ ಬರ್ತಾರೆ, ಇಡೀ ಜಿಲ್ಲೆಯವರು ಬರ್ತಾರೆ ನಮ್ಮ ಕಡೆ, ಇಡೀ ರಾಜ್ಯದವ್ರು ಬರ್ತಾರೆ. ಅದಕ್ಕೇನು ಇವು ನಮ್ಮ ಇದಕ್ಕೆ ಈಗ ನಾ ಅವ್ರ ಅಧಿಕಾರ ಇದ್ದಾಗ ನಾವು ಹೋಗ್ತಿದ್ವಿ ಅವ್ರ ಕಡೆ, ಹೌದಲ್ಲ, ಹೋಗ್ತಿದ್ವಿ ನಾವು. ಹಂಗೆ ಅದ. ಅವ್ರು ನೋಡೋ ದೃಷ್ಟಿ ಶಾರ್ಟ್ ಐತೆ ಅದ ಅವ್ರಿಗೆ. ದುರ್ಬೀನ್ ಉಲ್ಟಾ ಹಿಡ್ದು ನೋಡತ್ತಾರ ಅವ್ರ ಆತನೇ ಅವರು. ದುರ್ಬೀನ್ ಸರಿ ಹಿಡಿದ್ರೆ ಸರಿ ಕಾಣತೈತೆ, ಉಲ್ಟಾ ಹಿಡ್ದು ನೋಡ್ಕೋತ ಕೂತ ದೂರ ಕಾಣತೈತೆ ಅವ್ರಿಗೆ. ಎಲ್ಲಾ ಬರಾಕ್ ಹೋಗಕ್ಕೆ ಯಾರ್ದೇ ನಿರ್ಬಂಧ ಇಲ್ಲ, ರಿಸ್ಟ್ರಿಕ್ಟ್ ಇಲ್ಲ, ಅದಕ್ಕೇನ್ ಸಂಬಂಧ ಏನಿಲ್ಲ.
ಅವ್ರು ಲಕ್ಷ್ಮಣ್ ಸವದಿ ನಿಮ್ ಜೊತೆ ಫೋನ್ನಾಗ ಏನೋ ಮಾತಾಡ್ರಿ ಸರ್, ಯಾಕೆ ಹಿನ್ನಡೆ ಆಯ್ತು ಅನ್ನೋ ಕಾರಣ ಸಂಪರ್ಕ.
ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಸಿಕ್ಕ ಸಿಗ್ತಾರ. ಅವ್ರಲ್ಲಿ ನಮ್ಮ ಪಕ್ಷದಲ್ಲಿದ್ದಾರೆ, ಅವರು ಇರ್ತಾರೆ, ಸಿಗ್ತಾರ. ಅವ್ರು ಏನ್ ಹೇಳ್ತಾರೆ ಕೇಳೋಣ, ಹೆಂಗಾಯ್ತು ಅವರೇ ಹೇಳ್ಬೇಕಲ್ಲ ನಮ್ಗೆ. ಸಿಗ್ತಾರ, ಸಿಕ್ಕಾಗ ಮಾತಾಡ್ತೀವಿ, ಕೇಳೋಣ ಯಾಕಾಯ್ತು, ಕೇಳಲೇಬೇಕಾದ. ಯಾಕಂದ್ರೆ ನಂಗೆ ಯಾಕಾಯ್ತು ಅನ್ನೋದು ಅವರು ಹೇಳೋ ಡ್ಯೂಟಿ, ನಾವು ಕೇಳುವಂಥದ್ದು ನಮ್ದು ಡ್ಯೂಟಿ. ಅವಕಾಶ ಸಿಕ್ಕಾಗ ಕೇಳೋಣ.
ಸರ್, ಜಿಲ್ಲೆಯಲ್ಲಿ ಕುಡಿ ನೀರಿನ ಸಮಸ್ಯೆ ಹೆಂಗಿದೆ? ಮತ್ತೆ ಜಾಸ್ತಿ ಆಗ್ತದೆ.
ಈಗೇನ್ ಸಮಸ್ಯೆ ಮುಗಿತಲ್ಲ, ಮಳೆನಾಗತೈತಿ, ಇನ್ನೇನ್ ಸಮಸ್ಯೆ ಇದ್ರೆ ಇಲ್ಲ.
ಇಲ್ಲ, ಕೊಳವೆ ಎಲ್ಲ ಬಂದ್ ಆಗ್ತದೆ. ಇಲ್ಲಿ ಬೆಳಗಾವಿ ಸಿಟಿಗೂ ನೀರಿನ
ಇಲ್ಲ ಇಲ್ಲ ಇಲ್ಲ, ಈಗಂತ ಈಗ 15 ನಿಮಿಷದಲ್ಲಿ ಮ್ಯಾಕ್ಸಿಮಮ್ ಇಂಪ್ರೂವ್ ಆಗಿದ್ರೆ ಹಾಗೆ ಇರ್ಬೋದು. ಎಲ್ಲ ನೀವು ಹೇಳಿದ್ರಲ್ಲಿ ಒಂದೆರಡು ಕಡೆ.
ಇಲ್ಲಿ ಸಿಟಿಯಲ್ಲಿ, ಮೇಜರ್ ಸಿಟಿಯಲ್ಲಿ ಇದೆ.
ಈ LNT ಅವರೆಲ್ಲ ಟೆಂಟ್ ಇದು ಮಾಡತ್ತ
ಇಲ್ಲ, ಅದನ್ನಂತೆ ನಾವು ಮಾಡ್ತಾ ಇದ್ ಏನ್ ಮಾಡುದು ಈಗ?
ಎಲ್ಲ ಬಂದ್ ಮಾಡಿದ್ದಾರೆ.
ನಾಲ್ಕೈದು ಮೀಟಿಂಗ್ ಮಾಡಿದ್ವು, ಅವ್ರ ಟೈಮ್ ಕೊಡ್ತಾರ, ಟೈಮ್ ನಾವ್ ಮುಗಿಸ್ತಾ ಇಲ್ಲ. ಏನ್ ಮಾಡುದು ಹೇಳಿ ಅವ್ರಿಗೆ ಮುಗಿಸ್ಬೇಕಾಗತ್ತೆ. ಈ ವಾರದಲ್ಲಿಗೆ ಅವ್ರದ್ದೊಂದು ಮೀಟಿಂಗ್ ಮಾಡ್ತೀವಿ. ಮೊನ್ನೆ ಕಮಿಷನರ್ ಹೇಳಿದ್ವಿ, ಒಂದು ಇನ್ನೊಂದ್ ಸಾರಿ LNT ಅವ್ರ ಮೀಟಿಂಗ್ ಮಾಡತ್ತಾರೆ.
ಸಾಂಬ್ರಾ ಏರ್ಪೋರ್ಟ್ದವರು ಗ್ರಾಮ ಪಂಚಾಯತಿ ತೆರಿಗೆನೆ ಕಟ್ಟಿಲ್ಲ ಅಂತ 4 ವರ್ಷದಿಂದ. ವಿನಾಯಿತಿ ಅವಧಿ ಮುಗಿದು 3 ವರ್ಷ ಆಯ್ತು, ಇಲ್ಲಿವರೆಗೆ ತೆರಿಗೆ. ಮೊನ್ನೆ ZPC ಅವರು ನೋಟಿಸ್ ಕೊಟ್ಟಿದ್ರು.
ಯಾರಿಗ್ರೆ?
ಸಾಂಬ್ರಾ ಏರ್ಪೋರ್ಟ್ 53 ಲಕ್ಷ ಕಟ್ಟಬೇಕಂತ.
ಫುಡ್ ಅಥಾರಿಟಿ.
ಬರ್ಬೋದು, ಏನಾರ ಮಿಸ್ ಆಗಿರ್ಬೇಕು ಅಥವಾ ಇವ್ರು ಯಾರ ವಸೂಲಿ ಮಾಡ್ಬೇಕಲ್ಲ, ಇವ್ರು ಹೋಗಿರೋರು ಯಾರ ಅಲ್ಲಿ ಹೋಗಿ
ವಸೂಲಿ ಮಾಡಕ್ ಹೋದ್ರೆ ಎದುರಿಸಿ ಕಳಿಸ್ತಿದಾರೆ.
ಹಂಗೆ ಅದು ಗೌರ್ಮೆಂಟ್ ಅದು ಸ್ವಲ್ಪ ಪ್ರಶ್ನೆ ಇಲ್ಲ. ಸೊ ಇವ್ರು ಹೋಗಿ ಅದನ್ನ ಲೀಗಲಿ ಅಪ್ರೋಚ್ ಮಾಡ್ಬೇಕು. ಅವ್ರು ಇಲ್ಲಾಂದ್ರೆ CEO ಅದಾರ, CEO approach ಆದ್ರೆ CEO ಅವರಿಂದ ಅವ್ರಿಗೆ ಲೆಟರ್ ಬರೀತಾರ ಮಾಡೋಕತಿ. ಆದ್ರೆ ನಮ್ಮಲ್ಲಿ ತಕ್ಷಣ ಹಿಂಗೆ ಮೇಲ್ ಹಾಕಿದ್ಮ್ಯಾಗ ಮೇಲ್ ಬರ್ದಲ್ರಲ್ಲ, ಇಲ್ಲಿ ಹೋರಾಟ, ಜೈಕಾರ, ಘೋಷಣೆ ಇದೆಲ್ಲ ಆದ್ಮ್ಯಾಗ ನಮಗ ಫಲ ಸಿಗದ್ರಿ. ಇಲ್ಲೆಲ್ಲ ನಮ್ಮ ಸಿಸ್ಟಮ್ನಾಗ ಇದೆಲ್ಲ ಮಾಡ್ಬೇಕಾಯ್ತು ಅಷ್ಟೇ.
ಸರ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ನಕಲಿ ವೈದ್ಯರ ಹಾವಳಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು ಸರ್.
ನಕಲಿ ಇಲ್ಲ, ನಕಲಿ ಅಲ್ಲ, ಅವ್ರು ಇದನ್ನ ತಗೊಂಡಾರೆ ಅಂತ ಆಯುರ್ವೇದಕ್ಕೆ ನಕಲಿ ಅಂತ ಯಾರಂದ್ರೆ ಅವರು ಇದನ್ನೆಲ್ಲ ಇಂಜೆಕ್ಷನ್ ಕೊಡ್ತಾರ, ಟ್ಯಾಬ್ಲೆಟ್ ಕೊಡ್ತಾರ ಅನ್ನೋದು ನಕಲಿ ಯಾರು
ಅಲ್ಲ, ಈಗ ಮೊನ್ನೆ ಒಂದು ಕಿತ್ತೂರಲ್ಲಿ ಪ್ರಕರಣ ಆಗಿದೆ. ಅವ್ರು ಡಾಕ್ಟರೇ ಅಲ್ಲ, 15 ವರ್ಷ ಪ್ರಾಕ್ಟೀಸ್ ಮಾಡಿದ್ದಾರೆ. DH ಅವರೆಲ್ಲ ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಈಗ ಅವು ಅದೇ ಡಾಕ್ಟರೇ ಮಕ್ಕಳ ಮಾರಾಟದಲ್ಲಿ ಸಿಕ್ಕಾಕೊಂಡಿದ್ದಾರೆ ಸರ್.
ಅಲ್ಲ, ನಕಲಿ ಇದ್ರಂತೆ ಆಕ್ಷನ್ ತಗೊಂಡ ತಗೋತಾರ. ಬಹಳಷ್ಟು ಜನ ಪ್ರಾಕ್ಟೀಸ್ ಮಾಡೋದು RMP.
ಅಲ್ಲ, ಗೊತ್ತಿದ್ರು ಸಹ ನಮ್ ಜೊತೆ ಇರ್ತಾರೆ ಅಲ್ಲಿ ನಕಲಿ doctor
ಗೊತ್ತಿದ್ರು ಕೂಡ ನಿಮ್ಮ DHO DH ಗಮನಕ್ಕೆ ಇದ್ರು ಕೂಡ ಅವ್ರ ಜೊತೆಗೆ
ಕ್ರಮ ಕೈಗೊಳ್ಳೋದು.
ತಗೋಬೇಕಲ್ಲ, ಹಂಗೆ ನಕಲಿ ಅಂತ ಬಂದ್ರೆ ತಗೊಳ್ಬೇಕು, ಕ್ರಿಮಿನಲ್ ಕೇಸ್ ಹಾಕ್ಬೇಕ್ರಿ.
ಅವ್ರ ವೈಫ್.
ಸೊ ಆ ರೀತಿ ಆಗ್ತಾ ಇಲ್ಲ ಸರ್.
ಕ್ರಿಮಿನಲ್ ಕೇಸ್ ಹಾಕ್ಬೇಕಲ್ಲ, ನಕಲಿ ಇದ್ರೆ ಕ್ರಿಮಿನಲ್ ಕೇಸ್ ಹಾಕ್ಲೇಬೇಕು.
ಅದಕ್ಕಾಗಿ ನೀವೇನಾರ
ನಕಲಿ ಇದ್ರೆ ಕ್ರಿಮಿನಲ್ ಕೇಸ್ ಹಾಕ್ಲಿ ಅವಕಾಶ ಇದೆ, ಹಾಕ್ಬೇಕ್ರಿ ಅಷ್ಟೇ.